ಗ್ರಾಮ ಪಂಚಾಯಿತಿ ಸಭಾಂಗಣ ನಿರ್ಮಾಣಕ್ಕೆ ಶಾಸಕರ ಹಸ್ತದಿಂದ ಭೂಮಿ ಪೂಜೆ. kolar ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮೇಲ್ಭಾಗದಲ್ಲಿ ನೂತನವಾಗಿ ಗ್ರಾಮ ಪಂಚಾಯಿತಿ ಸಭಾಂಗಣ ನಿರ್ಮಾಣ ಮಾಡಲು ಶ್ರೀನಿವಾಸಪುರ ತಾಲೂಕಿನ ಶಾಸಕರಾಗಿರುವ ಜಿ ಕೆ ವೆಂಕಟಶಿವಾರೆಡ್ಡಿ ಹಾಗೂ ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಹಸ್ತದಿಂದ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಅಂದಾಜು ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಕಾಮಗಾರಿಯನ್ನು ಆರಂಭಿಸಲಾಗಿದ್ದು, ಈಗಾಗಲೇ ಶಾಸಕರ ಅನುದಾನದಲ್ಲಿ ಐದು ಲಕ್ಷ ಹಾಗೂ ಗಾಂಧಿ ಗ್ರಾಮ ಪಂಚಾಯಿತಿ ಪುರಸ್ಕಾರಕ್ಕೆ ಆಯ್ಕೆಯಾಗಿದ್ದಂತಹ ಗ್ರಾಮ ಪಂಚಾಯಿತಿಯಾಗಿದ್ದು, ಅದರಿಂದಲೂ ಸಹ ಐದು ಲಕ್ಷ ಅನುದಾನ ಬಂದಿದ್ದು, ಒಟ್ಟಾರೆ ಹತ್ತು ಲಕ್ಷದಿಂದ ಈಗ ಕಾಮಗಾರಿಯನ್ನು ಆರಂಭಿಸಲಾಗುತ್ತಿದ್ದು, ತ್ವರಿತಗತಿಯಲ್ಲಿ ಕಾಮಗಾರಿಯನ್ನು ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗುವುದು ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ತಿಳಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಹಲವು ಜೆಡಿಎಸ್ ಪಕ್ಷದ ಮುಖಂಡರು ಸಹ ಭಾಗಿಯಾಗಿದ್ದರು.
ತುಂಬ ನಮಸ್ಕಾರನ ಇದು ಮಾಡ್ತಾ, ಇವತ್ತಿನ ದಿನ ನಮ್ಮ ಜಯತಿಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ನಮಗೆ ಏನಂದರೆ, ಮೊನ್ನೆ ವರ್ಷ ನಮ್ಮದು ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ನಮ್ಮ ಪಂಚಾಯಿತಿ ಆಯ್ಕೆ ಆಗಿತ್ತು. ಆ ಅನುದಾನ ನಮಗೆ ಈ ಮಂತಲ್ಲಿ ಲಾಸ್ಟ್ ವೀಕಲ್ಲಿ ನಮ್ಗೆ ಅನುದಾನ ರಿಲೀಸ್ ಆಯಿತು ಐದು ಲಕ್ಷ. ಅದರಿಂದ ನಾವು ಆ ಫಂಡ್ನ ಯೂಸ್ ಮಾಡಿಕೊಂಡು ಹಂಗೆ ನಮ್ಮ ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲೆ ಒಂದು ಸಭಾಂಗಣ ನಿರ್ಮಾಣ ಮಾಡಬೇಕು ಅಂತ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡ ಮಾಡಿದ್ರು. ಅದೇ ರೀತಿ ನಾವು ಎಮ್ ಎಲ್ ಎ ಅವ್ರನ್ನೂ ಅಪ್ರೋಚ್ ಮಾಡಿದಾಗ ಅವರು ಸಹ ಅವರ ಅನುದಾನದಲ್ಲಿ ಒಂದು ಐದು ಲಕ್ಷನ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಐದು ಲಕ್ಷಕ್ಕೆ ಅದನ್ನು ಇದು ಮಾಡಿಕೊಂಡು ಉಳಿಕೆನ ಇನ್ನು ಬರೋವಂಥದ್ದು ನಮ್ಮ ಗ್ರಾಮ ಪಂಚಾಯಿತಿ ಸ್ವಂತ ಅನುದಾನದಿಂದ ಅದನ್ನು ಕನ್ವರ್ಜೆನ್ಸ್ ಮಾಡಿಕೊಂಡು ಮೇಲ್ಗಡೆ ಒಂದು ಅದ್ಭುತವಾದ ಒಂದು ಸಭಾಂಗಣನ ನಿರ್ಮಿಸಬೇಕು ಅಂತ ನಮ್ಮ ಸಭೆಯಲ್ಲಿ ತೀರ್ಮಾನ ತಗೊಳ್ಳಾಯಿತು.
ಅದೇ ಸೆಟ್.
ನಮ್ಮ ಮೆಂಬರ್ಸ್ ಎಲ್ಲ ಸ್ಕೂಲ್ಸ್ಗೆ ಏನಾದರೂ ಮಾಡಿಕೊಡ್ಬೇಕು ಅಂತ ಇದು ಮಾಡಿದ್ರು. ಅವರು ಇದೇ ನಾವು ಕಲ್ಲಿನಲ್ಲಿ ಚೇಸ ಪಂಚಾಯತಿ ಫಂಡ್ ಏನಲ್ಲ, ನಮ್ಮ ಅಧ್ಯಕ್ಷರು ಓನ್ ಇಂಟ್ರೆಸ್ಟ್ ತಗೊಂಡು ಅವರು ಎಲ್ಲಿಂದ ಮೊಬಿಲೈಸ್ ಮಾಡಿ ಇವತ್ತು ಅವರ ಸ್ಕೂಲ್ಗೆ ತುಂಬ ಸ್ಕೂಲ್ಸ್ಗೆ ಒಂದೊಂದು ಹಂತವಂತ ಇವತ್ತು ಮೂರು ಸ್ಕೂಲ್ ಕೊಡಿಸಿದ್ದಾರೆ. ಟೀಚರ್ಸ್ ಏನು ಕೇಳ್ತಿದ್ದಾರೋ ಅದನ್ನೆಲ್ಲ ಗ್ರಾಮ ಪಂಚಾಯತಿಯಿಂದ ಕೊಡಿಸ್ಕೊಡ್ತಿದ್ದಾರೆ. ಅವ್ರಿಗೂ ಸಹ ನಾವು ಗ್ರಾಮ ಪಂಚಾಯತಿಯಿಂದ ಅವ್ರಿಗೆ ಚಿರಋಣಿ ಆಗಿರ್ತೀವಿ. ಇದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಹಳ್ಳಿಗಳಿಗೆ ಅವ್ರ ಕೈಲಾದ ಸಹಾಯ ಮಾಡಲಿ ಅಂತ ಈಗ ಅವರಲ್ಲೂ ಸಹ ನಾವು ಇನ್ನೂ ಹೆಚ್ಚಿಗೆ ಮಾಡಲಿ ಅಂತ ಬೇಡ್ತೀವಿ. ಅವರ ಶ್ರೀಮತಿಯವರು ಏನು ಬೆಂಗಳೂರು ಜಲಮಂಡಳಿ ಎ ಡಬ್ಲ್ಯೂ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬೆಂಗಳೂರಲ್ಲಿ ಸೇವ್ the water ಒಂದು ಅಭಿಯಾನ ಹಮ್ಮಿಕೊಂಡಿರ್ತಾರೆ. ಅವ್ರ ವತಿಯಿಂದ ಈಗ ನಮ್ಮ ಗ್ರಾಮ ಪಂಚಾಯತಿಗೂ ಸಹ ಮಿತವಾಗಿ ನೀರನ್ನ ಬಳಸೋದಕ್ಕೆ ಅಭಿಯಾನ ನಡೆಸೋದಕ್ಕೆ ಕರಪತ್ರಗಳನ್ನ ಕೊಟ್ಟಿದ್ದಾರೆ. ಇದನ್ನೆಲ್ಲರೂ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸು ಗ್ರಾಮಸ್ಥರು ಒಪ್ಪಿಕೊಂಡು ಇದಕ್ಕೆ ಅಭಿಯಾನಕ್ಕೆ ಎಲ್ಲರೂ ನಾವು ಮಿತವಾಗಿ ನೀರು ಬಳಸ್ತೀವಿ ಅಂತ ಒಂದು ಪ್ರತಿಜ್ಞೆ ಮಾಡಿ ಸಹಿ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಇದನ್ನೆಲ್ಲ ನಾವು ಗ್ರಾಮ ಪಂಚಾಯತಿಯಿಂದ ಎಲ್ಲ ಸದಸ್ಯರಿಂದನೂ ಗ್ರಾಮಸ್ಥರಿಂದನೂ ಇದನ್ನೆಲ್ಲ ಅಭಿಯಾನಕ್ಕೆ ಕೈ ಜೋಡ್ಸೋಕ್ಕೆ ಅವ್ರ ಕಡೆಯಿಂದ ಸಹಿ ಪಡೆದು ಇದನ್ನ ಸಲ್ಲಿಕೆ ಮಾಡ್ತೀವಿ.
Thank you.